ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ನಲವತ್ತ್ಮೂರು. ಮಧ್ವಾಚಾರ್ಯರ ಶಿಷ್ಯನಿಗೆ ಜ್ಞಾನ ಬೋಧನೆ, ಮೌನೀಬುವಾ ಶಿಷ್ಯರು. ಮಧ್ವಾಚಾರ್ಯರ ಶಿಷ್ಯರು. ಶ್ರದ್ಧಾಳುವಾದ ವಿದ್ಯಾಸಾಗರನು ಕೈಗಳನ್ನು ಜೋಡಿಸಿ, ಸ್ವಾಮಿ, ತಮ್ಮ ಅನುಗ್ರಹವು ಶ್ರೀ ಸಮರ್ಥರ ಅನುಗ್ರಹವು ನಮ್ಮ ಮೇಲೆ ಇರುವುದರಿಂದಲೇ ಅಖಂಡವಾದ ಈ ಲೀಲೆಗಳನ್ನು ಕೇಳುವ ಮಹಾಭಾಗ್ಯವು ಉಂಟಾಗಿದೆ. ಭಗವತ್ತತ್ವವು ಮನವರಿಕೆಯಾಗಬೇಕಾದರೆ ಮಹಾತ್ಮರ ತತ್ವವನ್ನು ತಿಳಿಯುವ ಮೂಲಕವೇ ಸಂಭವಿಸುತ್ತದೆಯೆಂದು ತಿಳಿಯುತ್ತಿದೆ. ಗುರುದೇವರೇ, ಶ್ರೀ ಸಮರ್ಥರ ಲೀಲಾಮೃತವನ್ನು ನಮಗೆ ಹಂಚುತ್ತಾ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ನಿತ್ಯಾನಂದರು ಪ್ರಸನ್ನರಾಗಿ, ಶ್ರೀ ಸಮರ್ಥರ ಅನುಗ್ರಹದಿಂದಲೇ ನಾವು ಅವರ ಲೀಲೆಗಳನ್ನು ಹೇಳಿಕೊಳ್ಳಬಲ್ಲವರಾಗಿದ್ದೇವೆ. ಸಾವಧಾನ ಚಿತ್ತರಾಗಿ ಕೇಳಿರಿ. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ನಿರ್ದಿಷ್ಟವಾದ ಸಾಧನ ಸಂಪತ್ತನ್ನುಳ್ಳವರಾಗಿ ಪರಮಾತ್ಮ ತತ್ವಕ್ಕೆ ಪ್ರತಿಬಿಂಬದಂತಿರುವರು. ಎಲ್ಲರಿಗೂ ಸ್ವಚ್ಛವಾದ ಅಂತಃಕರಣವಿರಬೇಕೆಂದು ಬೋಧಿಸಿರುವರು. ಅವರ ಬೋಧೆಗಳೆಲ್ಲವನ್ನೂ ಒಗ್ಗೂಡಿಸಿ ಶಿಷ್ಯ ಶ್ರೇಷ್ಠನಾದ ಕಲ್ಯಾಣನು ಅದಕ್ಕೆ ದಾಸಬೋಧೆ ಎಂದು ಹೆಸರಿಟ್ಟನು. ಆ ಗ್ರಂಥವು ಸಕಲ ವೇದಸಾರವು, ಸಕಲ ಜನರಿಗೆ ಆಮೋದವೂ ಆಚರಣಾಯೋಗ್ಯವೂ ಆಗಿದೆ. ಎಲ್ಲರಿಗೂ ನಿತ್ಯ ಪಾರಾಯಣ ಗ್ರಂಥವಾಗಿ ರೂಪುಗೊಂಡಿದೆ. ಶ್ರೀ ಸಮರ್ಥರು ಯಾವ ಕಾರ್ಯವನ್ನಾದರೂ ಲೋಕ ಕಲ್ಯಾಣಕ್ಕಾಗಿಯೇ ಸಂಕಲ್ಪಿಸುವರು. ಪ್ರಪಂಚದಲ್ಲಿ ಒಳಗೊಂದು ಹೊರಗೊಂದು ಮಾಡುವವರಿರುತ್ತಾರೆ. ಅಂತಹವರು ಶ್ರೀ ಸಮರ್ಥರಿಂದ ಸಂಸ್ಕರಿಸಲ್ಪಟ್ಟ ಸಂದರ್ಭವೊಂದನ್ನು ಹೇಳುವೆನು, ಸಾವಧಾನವಾಗಿ ಕೇಳು. ಕೇಳುವುದು ಮಾತ್ರವಲ್ಲ, ಆಚರಿಸುವುದೂ ಬಹಳ ಮುಖ್ಯ. ಕರ್ನಾಟಕ ರಾಜ್ಯದ ಉಡುಪಿ ಸಂಸ್ಥಾನದಲ್ಲಿ ಮಧ್ವಮತವನ್ನುದ್ಧರಿಸಿದ ಮಧ್ವಾಚಾರ್ಯರೆಂಬ ಮಹಾತ್ಮರೊಬ್ಬರಿದ್ದರು. ಅವರಿಗೆ ಅನೇಕ ಸ್ಥಳಗಳಲ್ಲಿ ಪೀಠಗಳು ಏರ್ಪಟ್ಟಿವೆ. ಆಯಾ ಪೀಠಗಳ ನಿರ್ವಾಹಕರೆಲ್ಲರೂ ಅವರನ್ನು ಮಹಾಗುರುವೆಂದು ಗೌರವಿಸಿ ಅವರ ಬೋಧೆಗಳನ್ನು ಕೇಳುತ್ತಿದ್ದರು. ಅವರಿಗೆ ಶ್ರೀ ಸಮರ್ಥರ ಚಮತ್ಕಾರಗಳ ಬಗ್ಗೆಯೂ ಶಿಷ್ಯ ರಕ್ಷಣಾ ದಕ್ಷತೆಯ ಬಗ್ಗೆಯೂ ಭಕ್ತಿ ಚೈತನ್ಯ ಪ್ರವಾಹವು ಮಹಾರಾಷ್ಟ್ರವೆಲ್ಲವನ್ನೂ ಪಾವನಗೊಳಿಸುತ್ತಿರುವ ಬಗ್ಗೆಯೂ ತಿಳಿದು ಬಂದಿತು. ಅಷ್ಟೇ ಅಲ್ಲದೆ ಶ್ರೀ ಸಮರ್ಥರು ಸಾಕ್ಷಾತ್ ಆಂಜನೇಯನ ಅವತಾರವೇ ಎಂದು ಕೊಂಡಾಡಲ್ಪಡುತ್ತಿದ್ದಾರೆಂದೂ ತಿಳಿಯಿತು.
ಇದು ಸತ್ಯವೋ ಅಸತ್ಯವೋ ತಿಳಿಯಬೇಕೆಂದುಕೊಂಡರು. ಏಕೆಂದರೆ ಮಹಾತ್ಮರೇ ಮಹಾತ್ಮರನ್ನು ಗುರುತಿಸಬಲ್ಲರು. ಹಾಗೆ ಗುರುತಿಸಿದಾಗ ಇಬ್ಬರಲ್ಲಿರುವ ಜ್ಞಾನಾಗ್ನಿಯು ಮತ್ತಷ್ಟು ಪ್ರಜ್ವಲಿಸಿ ಜಗತ್ಕಲ್ಯಾಣಕ್ಕೆ ಉಪಯೋಗವಾಗುತ್ತದೆ. ಈ ವಿಷಯವು ಬಹಳ ಸೂಕ್ಷ್ಮವಾದುದರಿಂದ ಅದಕ್ಕೆ ತಕ್ಕ ಒಬ್ಬ ಶಿಷ್ಯನನ್ನು ಕರೆದು ಒಂದು ಪತ್ರವನ್ನು ಬರೆದುಕೊಟ್ಟು, ನೀನು ಶ್ರೀ ಸಮರ್ಥರ ಪ್ರವರ್ತನೆಯನ್ನು ಅವರ ಶಿಷ್ಯರ ಪ್ರವರ್ತನೆಯನ್ನು ಕಂಡುಹಿಡಿಯಬೇಕು. ಸತ್ಪ್ರವರ್ತನೆಯುಳ್ಳವರೇ ಇಲ್ಲವೇ ಎಂದು ನನಗೆ ತಿಳಿಸು. ನಿನಗೆ ಪ್ರಯಾಣಕ್ಕೆ ಬೇಕಾದ ಪದಾರ್ಥಗಳೆಲ್ಲವನ್ನೂ ತೆಗೆದುಕೊಂಡು ಹೋಗು. ದಾರಿಯಲ್ಲಿ ಮಡಿಯಿಂದ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡುತ್ತಾ ಹೋಗು ಎಂದು ಹೇಳಿದರು. ಸರಿ ಎನ್ನುತ್ತಾ ಗುರುವಾಜ್ಞೆಯಂತೆ ಆ ಪತ್ರವನ್ನು ತೆಗೆದುಕೊಂಡು ಆ ಶಿಷ್ಯನು ಹೊರಟನು. ಆ ಶಿಷ್ಯನು ಹಾಗೆ ಪ್ರಯಾಣಿಸುತ್ತಾ ಚಾಪಾಳ್ಮಠವನ್ನು ಸೇರಲು ಇನ್ನೊಂದು ದಿನದ ಪ್ರಯಾಣವು ಮಾತ್ರ ಉಳಿದಿರುವಂತೆ ತಿಳಿದುಕೊಂಡನು. ಅಲ್ಲಿ ಒಂದು ಚಿಕ್ಕ ನದಿಯು ಹರಿಯುತ್ತಿತ್ತು. ತನ್ನ ಬಳಿಯಲ್ಲಿ ಒಂದು ದಿನಕ್ಕೆ ಆಗುವಷ್ಟು ಮಾತ್ರ ಪದಾರ್ಥಗಳಿದ್ದವು. ಆ ನದಿಯಲ್ಲಿ ಸ್ನಾನ ಅನುಷ್ಠಾನಗಳನ್ನು ಮಾಡಿಕೊಂಡನು. ಒಣಗಿರುವ ಕಟ್ಟಿಗೆಯನ್ನು ಆಯ್ದು ತಂದು ಮಡಿಯಿಂದ ಅಡುಗೆಯನ್ನು ಮಾಡಿದನು. ಆ ಅಡುಗೆಯನ್ನು ಎಲೆಯಲ್ಲಿ ಬಡಿಸಿಕೊಂಡು ಭಗವಂತನಿಗೆ ನೈವೇದ್ಯವನ್ನು ಮಾಡಿದನು. ಇನ್ನು ತಿನ್ನಲು ಕೈಯನ್ನಿಡಬೇಕು ಎಂದಾಗ ಹೇಗೋ ಕೈ ತಗುಲಿ ನೀರಿನ ತಂಬಿಗೆಯು ಉರುಳಿಕೊಂಡು ನೀರು ಚೆಲ್ಲಿ ಹೋಯಿತು. ತಂಬಿಗೆಯನ್ನು ತೆಗೆದುಕೊಂಡು ನದಿಗೆ ಹೋಗಿ ನೀರನ್ನು ತರುತ್ತಾ ತಲೆಯೆತ್ತಿ ನೋಡಿದಾಗ ಒಂದು ನಾಯಿಯು ಆ ಎಲೆಯಲ್ಲಿ ಬಾಯಿಟ್ಟಿತು. ಛೀಛೀ ಎಂದು ಅರಚಿದನು. ಅದು ಓಡಿಹೋಯಿತು. ಹತವಿಧಿ, ಈಗೇನು ಮಾಡುವುದು? ನಿನ್ನೆ ಮಧ್ಯಾಹ್ನ ಮಾಡಿದ್ದ ಊಟ, ಹಸಿವು ಸುಡುತ್ತಿದೆ, ನೀರಸವಾಗುತ್ತಿದೆ, ಬೇರೆ ಪದಾರ್ಥಗಳಿಲ್ಲ, ಈಗೇನು ಮಾಡಬಹುದು ಎಂದು ಶಾಸ್ತ್ರದ ಬಗ್ಗೆ ಯೋಚಿಸುತ್ತಿದ್ದನು. ಇಂತಹ ಸಂದರ್ಭದಲ್ಲಿ ತುಳಸೀ ತೀರ್ಥದಿಂದಲೂ ನಾರಾಯಣನ ಸ್ಮರಣೆಯಿಂದಲೂ ಯಾವ ವಸ್ತುವಾದರೂ ಪವಿತ್ರವಾಗುವುದು ಎಂದು ನೆನಪಾಯಿತು. ಸುತ್ತಲೂ ನೋಡಿದನು. ಅಲ್ಲಿ ಯಾರೂ ಇರಲಿಲ್ಲ. ಯಾರಾದರೂ ನೋಡಿದರೆ ಆಡಿಕೊಳ್ಳುವರು. ಯಾರೂ ಇಲ್ಲದಿರುವುದರಿಂದ ಸ್ವಲ್ಪ ಧೈರ್ಯ ವಹಿಸಿದನು. ಇನ್ನೇಕೆ ತಡ ಎಂದು ಆ ಅನ್ನವನ್ನು ಪವಿತ್ರೀಕರಿಸಿ ಗಬಗಬ ತಿಂದುಬಿಟ್ಟನು. ಮಾರನೆಯ ದಿನ ಮಧ್ಯಾಹ್ನದ ಹೊತ್ತಿಗೆ ಚಾಪಾಳ್ಮಠವನ್ನು ಸೇರಿ ಶ್ರೀ ಸಮರ್ಥರನ್ನು ಭೇಟಿಯಾಗಿ ಆ ಪತ್ರವನ್ನು ಕೊಟ್ಟನು.
ಆ ಪತ್ರವನ್ನು ತೆಗೆದುಕೊಂಡು ಉಡುಪಿಯಿಂದ ಬಂದಿದೆಯೆಂದು ತಿಳಿದು ಶ್ರೀ ಸಮರ್ಥರು ಆ ಗುರುವಿನ ಹೆಸರಿನಲ್ಲಿ ಆ ಶಿಷ್ಯನಿಗೆ ವಂದಿಸಿದರು. ತುಂಬಾ ಸಂತೋಷಪಟ್ಟರು. ಆ ಪತ್ರದಲ್ಲಿ ಶ್ರೀ ಸಮರ್ಥರಿಗೆ ನಾರಾಯಣ ಸ್ಮರಣೆಯಿಂದ ನಮಸ್ಕಾರಗಳನ್ನು ಮಾಡುತ್ತಾ ತಮ್ಮ ಜಗದೋದ್ಧಾರ ಕಾರ್ಯಕ್ರಮಗಳ ಬಗ್ಗೆ ಗಾಳಿ ಮಾತಿನಂತೆ ನಾವು ಕೇಳಿದ್ದೇವೆ. ಸಮಯವು ಅನುಕೂಲಿಸಿದಾಗ ತಮ್ಮನ್ನು ಪ್ರತ್ಯಕ್ಷವಾಗಿ ನೋಡಬೇಕೆಂದು ಬಯಸುತ್ತೇವೆ ಎಂದು ಬರೆಯಲಾಗಿತ್ತು. ಅದನ್ನು ಓದಿದ ನಂತರ ಮತ್ತೊಂದು ನಮಸ್ಕಾರವನ್ನು ಮಾಡಿದರು. ನಂತರ ಆ ಶಿಷ್ಯನನ್ನು ಕುರಿತು, ಸ್ವಾಮಿ, ತಾವು ನದಿಯಲ್ಲಿ ಸ್ನಾನಾನುಷ್ಠಾನಗಳನ್ನು ಮುಗಿಸಿಕೊಂಡು ಬನ್ನಿರಿ. ಅಷ್ಟರೊಳಗೆ ನೈವೇದ್ಯವನ್ನು ಸಿದ್ಧಪಡಿಸುತ್ತೇವೆ. ಬಹಳ ಬಳಲಿದ್ದೀರಿ, ಚೆನ್ನಾಗಿ ಊಟ ಮಾಡಿ ವಿಶ್ರಾಂತಿಯನ್ನು ಪಡೆಯುವಿರಂತೆ ಎಂದರು. ಆ ಶಿಷ್ಯನು ಕೂಡಲೇ ಕೋಪದಿಂದ, ಏನು, ನಮ್ಮ ಸಂಪ್ರದಾಯವನ್ನು ಏನೆಂದುಕೊಂಡಿರುವಿರಿ? ನಾನು ಯಾರ ಅಡುಗೆಯನ್ನೂ ತಿನ್ನುವುದಿಲ್ಲ. ನಾವು ಸಪ್ತವರ್ಣ ಮುದ್ರಾಂಕಿತರು. ಆ ವಿಷಯವು ನಿಮಗೆ ತಿಳಿದಿರಬಹುದು ಎಂದನು. ಶ್ರೀ ಸಮರ್ಥರು, ಓಹೋ, ಹಾಗೇನು, ನಮಗೆ ತಿಳಿದಿರಲಿಲ್ಲ. ತಮಗೆ ಬೇಕಾದ ಸಾಮಗ್ರಿಯನ್ನು ಒದಗಿಸುತ್ತೇವೆ, ತಾವೇ ಅಡುಗೆಯನ್ನು ಮಾಡಿಕೊಳ್ಳಿರಿ ಎಂದರು. ಆಗ ಶಿಷ್ಯನು ತನ್ನ ಮನಸ್ಸಿನಲ್ಲಿ, ಈತನ ವ್ಯವಹಾರವನ್ನು ಕಂಡುಹಿಡಿದು ನನ್ನ ಗುರುಗಳಿಗೆ ತಿಳಿಸಬೇಕು, ಈ ಚರ್ಯಗಳನ್ನು ಚೆನ್ನಾಗಿ ಗಮನಿಸಬೇಕು ಎಂದುಕೊಂಡನು. ನದಿಗೆ ಹೋಗಿ ಸ್ನಾನಾನುಷ್ಠಾನಗಳನ್ನು ಮಾಡಿ ಸ್ವತಃ ನೀರನ್ನು ತೆಗೆದುಕೊಂಡು ಬಂದು ಅಡುಗೆಯನ್ನು ಮಾಡಿಕೊಂಡನು. ಇಷ್ಟರಲ್ಲಿ ಶ್ರೀ ಸಮರ್ಥರೇ ಆ ಎಲೆಗೆ ತುಪ್ಪವನ್ನು ಬಡಿಸಿ, ಅತಿಥಿಯು ಶ್ರೀಹರಿಯ ಸ್ವರೂಪ, ಇನ್ನು ಊಟ ಮಾಡಿರಿ ಎಂದರು. ಅಷ್ಟೇ, ಆ ಅತಿಥಿಯು ಅತ್ಯಂತ ಕೋಪದಿಂದ, ಏನಯ್ಯ, ನಾನಿಷ್ಟು ಮಡಿಯಿಂದ ಅಡುಗೆಯನ್ನು ಮಾಡಿಕೊಂಡು ಉಣಬಯಸುತ್ತಿದ್ದರೆ ಹೀಗೆ ಆಹಾರವನ್ನು ಅಪವಿತ್ರಗೊಳಿಸುವೆಯಾ? ತುಪ್ಪವನ್ನು ಯಾರು ಹಾಕೆಂದರು? ಅಲ್ಲಿಟ್ಟಿದ್ದರೆ ನಾನು ಬಡಿಸಿಕೊಳ್ಳುತ್ತಿದ್ದೇನಲ್ಲವೇ? ನಿನಗೀಗ ಒಬ್ಬ ಸತ್ಪುರುಷನನ್ನು ಉಪವಾಸವಿಟ್ಟ ಪಾಪವು ಆವರಿಸುತ್ತದೆ. ನಾನು ಮೊದಲೇ ಹೇಳಿದೆ, ಯಾರು ಮುಟ್ಟಿದರೂ ನಾವು ತಿನ್ನುವುದಿಲ್ಲವೆಂದು. ಆದರೂ ಈ ನಿಯಮವನ್ನು ಭಗ್ನಗೊಳಿಸಿರುವೆ ಎನ್ನುತ್ತಾ ಸಿಡಿಮಿಡಿಗೊಂಡನು. ಶ್ರೀ ಸಮರ್ಥರನ್ನು ಕೀಳಾಗಿ ಮಾತನಾಡುತ್ತಿದ್ದರೆ ಶಿಷ್ಯರಾದ ಕಲ್ಯಾಣ್, ಉದ್ಧವ್ ಇತರರೆಲ್ಲರೂ ಗಮನಿಸುತ್ತಿದ್ದರು. ಗುರುವಾಜ್ಞೆಯಿಲ್ಲದೆ ಆತನನ್ನು ಏನೂ ಅನ್ನಲಾರರು. ಇಲ್ಲದಿದ್ದರೆ ಕಲ್ಯಾಣನು ಎಡಗೈಯಲ್ಲಿ ಎತ್ತಿ ಬಿಸಾಕುತ್ತಿದ್ದನು.
ಅಷ್ಟರಲ್ಲಿ ಶ್ರೀ ಸಮರ್ಥರು ರಾಮನನ್ನು ನೋಡುತ್ತಾ, ಶ್ರೀರಾಮ ಪ್ರಭುವೇ, ನನಗೇಕೆ ಇಂತಹ ಅಪವಿತ್ರ ಶರೀರವನ್ನು ಕೊಟ್ಟೆ? ಯಾಕಿಷ್ಟು ಕೆಲಸಕ್ಕೆ ಬಾರದ ಜನ್ಮವನ್ನು ಕೊಟ್ಟೆ? ನಾಯಿಯು ಮುಟ್ಟಿದ ಅನ್ನವನ್ನು ಪವಿತ್ರಗೊಳಿಸಲು ಶಾಸ್ತ್ರವಿದೆ. ನನ್ನದು ಅದಕ್ಕಿಂತಲೂ ಕೀಳಾದ ಜನ್ಮ. ನಾನು ತುಪ್ಪವನ್ನು ಬಡಿಸಿದ ಅನ್ನವನ್ನು ಶುದ್ಧಿಗೊಳಿಸಲು ಯಾವುದೇ ಮಾರ್ಗ ಮಂತ್ರಗಳಿಲ್ಲವೇ? ಶ್ರೀರಾಮನೇ, ಅಯ್ಯೋ, ಈ ಬ್ರಾಹ್ಮಣನನ್ನು ಉಪವಾಸವಿಟ್ಟ ಪಾಪವು ನನಗೆ ತಪ್ಪುವುದಿಲ್ಲವೇ ಎನ್ನುತ್ತಿದ್ದರೆ ಶಿಷ್ಯರು ಕೋಪ ಮತ್ತು ಆಶ್ಚರ್ಯಗಳಿಂದ, ಏನು ಗುರುದೇವರೇ, ಯಾವ ನಾಯಿ, ಏನು ಅಪವಿತ್ರ, ಸ್ವಲ್ಪ ಬಿಡಿಸಿ ಹೇಳಿರಿ ಎಂದರು. ಆ ಅತಿಥಿಯು ಗಾಬರಿಯಾದನು. ಶ್ರೀ ಸಮರ್ಥರು, ಈತನು ಆ ಪಕ್ಕದ ಹಳ್ಳಿಯಲ್ಲಿ ಅಡುಗೆಯನ್ನು ಮಾಡಿಕೊಂಡು ಉಣಲು ಹೋದಾಗ ನಾಯಿಯು ಆ ಅನ್ನವನ್ನು ಮುಟ್ಟಿತು ಅಷ್ಟೇ ಎಂದರು. ಕೂಡಲೇ ಆ ಮಧ್ವ ಶಿಷ್ಯನು, ಅಲ್ಲಿ ಯಾರೂ ಇರಲಿಲ್ಲವಲ್ಲವೇ, ನಿನಗೆ ಯಾರು ಹೇಳಿದರು ಎಂದನು. ಇನ್ನು ಶ್ರೀ ಸಮರ್ಥರ ಶಿಷ್ಯರೆಲ್ಲರೂ ಸುತ್ತುವರಿದು, ಏನಯ್ಯ, ಶ್ರೀ ಸಮರ್ಥರೆಂದರೆ ಏನೆಂದುಕೊಂಡಿರುವೆ? ನಿನ್ನ ಬಾಯಿಗೆ ಬಂದಂತೆ ಮಾತಾಡಿದೆ. ನಮ್ಮ ಗುರುಗಳಿಗೆ ಯಾವ ವಿಷಯವನ್ನು ಬೇರೆಯವರು ಹೇಳಬೇಕಾಗಿಲ್ಲ, ಎಲ್ಲವೂ ತಿಳಿದಿರುವುದೇ. ಈ ವಿಷಯವು ನನಗೆ ಗೊತ್ತಿಲ್ಲ ಎಂದು ಒಬ್ಬೊಬ್ಬರು ಒಂದೊಂದು ಮಾತನ್ನು ಅನ್ನುತ್ತಿದ್ದರೆ ಆ ಶಿಷ್ಯನು, ಅಯ್ಯೋ, ನನ್ನನ್ನು ಕ್ಷಮಿಸಿರಿ, ಬುದ್ಧಿ ಇಲ್ಲದೆ ತಮ್ಮನ್ನು ಕೀಳಾಗಿ ಭಾವಿಸಿದೆ, ನನ್ನನ್ನು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸುತ್ತಾ ಶ್ರೀ ಸಮರ್ಥರ ಪಾದಕ್ಕೆರಗಿದನು. ಶರಣಾದವರನ್ನು ಯಾರೂ ಹೀಯಾಳಿಸಬಾರದೆಂದು ಗುರುಗಳು ಶಿಷ್ಯರಿಗೆ ಸೂಚಿಸಿ ಸುಮ್ಮನಿರಿಸಿದರು. ಪಾದಗಳನ್ನು ಹಿಡಿದುಕೊಂಡಿದ್ದ ಆ ಶಿಷ್ಯನನ್ನು ಮೇಲಕ್ಕೆತ್ತಿ, ಇದೆಲ್ಲವೂ ಶ್ರೀರಾಮನ ಸಾಮರ್ಥ್ಯವೇ ಹೊರತು ನನ್ನದೇನೂ ಇಲ್ಲವೆಂದು ನಿಮ್ಮ ಗುರುಗಳಿಗೆ ತಿಳಿಸಿರಿ. ಸದ್ಯಕ್ಕೆ ಎರಡು ದಿನಗಳು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ವಿಶ್ರಾಂತರಾಗಿರಿ. ಬಳಲಿಕೆಯು ತೀರಿದ ನಂತರ ಪ್ರಯಾಣವನ್ನು ಮಾಡಬಹುದು ಎಂದು ಆದೇಶಿಸಿದರು. ತಮ್ಮಾಜ್ಞೆ ಎನ್ನುತ್ತಾ ಆ ಶಿಷ್ಯನು ಆ ಪ್ರಸಾದವನ್ನು ಸ್ವೀಕರಿಸಿದನು. ಶ್ರೀ ಸಮರ್ಥರಿಗೆ ಕೃತಜ್ಞತೆಗಳನ್ನು ಹೇಳಿದನು. ನಾಯಿಯು ಮುಟ್ಟಿದ ಅನ್ನವನ್ನು ತಿಂದ ದೋಷವನ್ನು ಹೀಗೆ ಪರಿಹರಿಸಿ ತನ್ನನ್ನು ಪವಿತ್ರಗೊಳಿಸಿದ ಸತ್ಯವನ್ನು ಗ್ರಹಿಸಿದೆನೆಂದು ಹೇಳಿದನು. ಅಲ್ಲಿದ್ದ ಶ್ರೀ ಸಮರ್ಥರ ಶಿಷ್ಯಗಣವನ್ನು ತನ್ನ ಸಹೋದರರಂತೆ ಭಾವಿಸುತ್ತೇನೆಂದನು. ಯಥಾರ್ಥವಾಗಿ ತಮ್ಮ ಗುರುಗಳಿಗೆ ಶ್ರೀ ಸಮರ್ಥರ ಬಗ್ಗೆ ಸ್ವಲ್ಪ ಸಂದೇಹವಿತ್ತೆಂದು ಹೇಳಿ ಅವರ ಪ್ರವರ್ತನೆಯನ್ನು, ಸಂಪ್ರದಾಯವನ್ನು, ಸಂಸ್ಕಾರಗಳನ್ನು ಅಧ್ಯಯನವನ್ನು ಮಾಡಿ ತಿಳಿದುಕೊಂಡು ಬರಲು ತನ್ನನ್ನು ಕಳುಹಿಸಿರುವರೆಂದೂ ಹೇಳಿದನು. ಈ ಸಂಘಟನೆಯಿಂದ ತನ್ನ ಕೆಲಸವು ಸುಲಭವಾಯಿತೆಂದು ತಮ್ಮ ಗುರುಗಳಿಗೆ ಈ ವಿಷಯವನ್ನೇ ಹೇಳುವೆನೆಂದು ಹೇಳಿ ಎರಡು ದಿನಗಳ ನಂತರ ಹೊರಟನು. ಆಗ ಶ್ರೀ ಸಮರ್ಥರು ತಮ್ಮ ಸಂಚಾರದಲ್ಲಿ ಈ ಸಲ ತಪ್ಪದೆ ಉಡುಪಿಯಲ್ಲಿ ಅವರನ್ನು ಭೇಟಿಯಾಗುತ್ತೇವೆಂದು ಎಷ್ಟೋ ವಿನಯದಿಂದ ಒಂದು ಪತ್ರವನ್ನು ಬರೆದು ಆತನಿಗೆ ಕೊಟ್ಟರು. ಅಷ್ಟೇ ಅಲ್ಲದೆ ಆತನಿಗೆ ಬೇಕಾದ ಸಾಮಗ್ರಿಯನ್ನು ಕೊಟ್ಟು ಸ್ವಲ್ಪ ಧನವನ್ನೂ ಕೊಟ್ಟು ಕಳುಹಿಸಿದರು. ಆತನು ಹೋಗಿ ಶ್ರೀ ಸಮರ್ಥರು ಸಾಕ್ಷಾತ್ ಹನುಮದವತಾರವೇ ಎಂದು ಶ್ರೀ ಮಧ್ವಾಚಾರ್ಯರಿಗೆ ವಿನಂತಿಸಿದನು. ವಿದ್ಯಾಸಾಗರನೇ, ಶ್ರೀ ಸಮರ್ಥರ ಸಮಯಸ್ಫೂರ್ತಿ ಮತ್ತು ವ್ಯಕ್ತಿಗಳನ್ನು ಸಂಸ್ಕರಿಸುವ ವಿಧಾನವನ್ನು ನೋಡಿದೆಯಾ? ಒಂದು ರೀತಿಯಲ್ಲಿ ದುಷ್ಟ ಭಾವಗಳನ್ನು ನಿರ್ಮೂಲಿಸುವುದು, ಸದ್ಭಾವಗಳನ್ನು ಸದಾಚಾರಗಳನ್ನು ಬೆಳೆಸುವುದರಲ್ಲಿ ಅವರದು ಪ್ರತ್ಯೇಕವಾದ ದಾರಿ. ಮಾತುಗಳಿಂದ ಯಾರನ್ನೂ ನೋಯಿಸುವುದಿಲ್ಲ, ಬಾಧಿಸುವುದಿಲ್ಲ. ಯಾರ ತಪ್ಪನ್ನು ಅವರೇ ತಿಳಿದುಕೊಳ್ಳುವಂತೆ ಮಾಡಿ ಸನ್ಮಾರ್ಗವನ್ನು ತೋರಿಸುವರು. ಮೌನಿಬುವಾ ಶಿಷ್ಯರು. ವಿದ್ಯಾಸಾಗರನೇ, ಭಗವದನುಗ್ರಹವನ್ನು ಮೀರಿದ ಸಾಮರ್ಥ್ಯವು ಶಕ್ತಿ ಬೇರೆ ಎಲ್ಲಿದೆ? ಭಗವಂತನ ಶಕ್ತಿಯು ಮಹಾತ್ಮರ ಮೂಲಕವೇ ವ್ಯಕ್ತವಾಗುತ್ತದೆ. ಅದು ಸತ್ಕಾರ್ಯಕ್ಕಾಗಿಯೇ. ಅದು ಮಹಾತ್ಮರಿಗೆ ಮಾತ್ರ ತಿಳಿದಿರುತ್ತದೆ. ಒಂದು ಸಲ ಪಾಟ್ಗಾಮ್ ಎಂಬ ಗ್ರಾಮದಲ್ಲಿದ್ದ ಮೌನಿಬುವಾ ಎಂಬ ಮಹಾತ್ಮನ ಶಿಷ್ಯರಿಗೆ ಶ್ರೀ ಸಮರ್ಥರ ಲೀಲೆಗಳನ್ನು ನಂಬಲಾಗಲಿಲ್ಲ. ಶ್ರೀ ಸಮರ್ಥರು ಸಜ್ಜನಗಡದಲ್ಲಿ ಇರುತ್ತಾರೆಂದು ತಿಳಿದು ಅವರನ್ನು ಅವರ ಚಮತ್ಕಾರಗಳನ್ನೂ ನೋಡಿ ಅದರ ಸತ್ಯಾಸತ್ಯತೆಗಳನ್ನು ತಿಳಿದುಕೊಳ್ಳಬೇಕೆಂಬ ಕುತೂಹಲ ಉಂಟಾಗಿ ಅವರ ಗುರುಗಳಾದ ಮೌನಿಬುವಾರವರ ಅನುಮತಿಯನ್ನು ಕೇಳಿದರು. ಆಗ ಅವರು, ಛೀ ಹುಚ್ಚರೇ, ಅವರು ಸಾಕ್ಷಾತ್ ಹನುಮಂತನ ಅವತಾರಿಗಳು. ನೀವು ಹುಚ್ಚು ಹುಚ್ಚಾಗಿ ಆಲೋಚಿಸಿದರೆ ಆಂಜನೇಯ ಸ್ವಾಮಿಯ ಶಕ್ತಿಯನ್ನೇ ಅನುಮಾನಿಸಿದ ದೋಷವೂ ಪಾಪವೂ ಬರುತ್ತದೆ. ನಿಮ್ಮ ಸಾಧನೆಗಳೆಲ್ಲವೂ ವ್ಯರ್ಥವಾಗುತ್ತವೆ. ಆದುದರಿಂದ ಇಂತಹ ಯೋಚನೆಗಳನ್ನೇ ಮಾಡಬಾರದು ಎಂದು ಬುದ್ಧಿಯನ್ನು ಹೇಳಿದರು. ಆಗ ಆ ಶಿಷ್ಯರೆಲ್ಲರೂ ಸುಮ್ಮನಾದರು. ನಂತರ ಆಷಾಢ ಶುದ್ಧ ಏಕಾದಶಿಯ ಪರ್ವದಿನೋತ್ಸವವನ್ನು ನೋಡಲು ಪಂಡರೀಪುರಕ್ಕೆ ಹೋಗಲು ಅನುಮತಿಯನ್ನು ಬೇಡಿದರು. ಆಗ ಮೌನಿಬುವಾರವರು, ಸರಿ, ಹೋಗಿ ಬನ್ನಿರಿ, ವಕ್ರ ಮಾರ್ಗಗಳಲ್ಲಿ ನಡೆಯದೆ ಕ್ಷೇಮವಾಗಿ ಬಂದು ಸೇರಿಕೊಳ್ಳಿರಿ ಎಂದು ಎಚ್ಚರಿಸುತ್ತಾ ಆಶೀರ್ವದಿಸಿದರು. ಆ ಶಿಷ್ಯರೆಲ್ಲರೂ ಹೊರಟು ಪಾಂಡುರಂಗನ ನಾಮ ಸಂಕೀರ್ತನೆಗಳನ್ನು ಹಾಡುತ್ತಾ ನಡೆಯುತ್ತಾ ನಡೆಯುತ್ತಾ ಯಾವ ಗ್ರಾಮದಲ್ಲಿ ಯಾರು ಭಿಕ್ಷೆಯನ್ನು ಕೊಟ್ಟರೂ ಸ್ವೀಕರಿಸುತ್ತಾ ಪರಮಭಕ್ತಿಯಿಂದ ಪಂಡರೀ ಕ್ಷೇತ್ರವನ್ನು ಸೇರಿಕೊಂಡರು. ಅದಕ್ಕೆ ಮೊದಲು ಮೂರು ದಿನಗಳಿಂದಲೂ ಪಂಡರೀಪುರವು ಭಕ್ತಜನ ಸಮೂಹದಿಂದ ತುಂಬಿ ತುಳುಕಾಡುತ್ತಿತ್ತು. ಎಲ್ಲಿ ನೋಡಿದರೂ ಭಕ್ತರ ಗುಂಪುಗಳು, ಯಾರನ್ನು ನೋಡಿದರೂ ಹರಿನಾಮ ಸಂಕೀರ್ತನೆಯೇ. ಆ ಚಂದ್ರಭಾಗಾ ನದಿಯ ತೀರದ ತುಂಬ ಅನ್ನದಾನ ಕೇಂದ್ರಗಳು, ಕುಡಿಯುವ ನೀರಿನ ಕೇಂದ್ರಗಳು, ಹೆಜ್ಜೆ ಹೆಜ್ಜೆಗೂ ಸ್ವಾಮಿಯ ಹೆಸರಲ್ಲಿ ಪ್ರಸಾದ ವಿತರಣೆ, ಚಿತ್ರ ವಿಚಿತ್ರ ವಸ್ತು ವಿಕ್ರಯ ಶಾಲೆಗಳು, ಮಿಠಾಯಿ ಅಂಗಡಿಗಳು. ಜಾತ್ರೆಯು ಅತ್ಯಂತ ವೈಭವದಿಂದ ನಡೆಯುತ್ತಿತ್ತು. ಎಲ್ಲರೂ ದೈವ ದರ್ಶನವನ್ನು ಮಾಡಿಕೊಳ್ಳುತ್ತಿದ್ದರು. ಆ ಪುಣ್ಯಪ್ರದವಾದ ವಾತಾವರಣದಲ್ಲಿ ಎಲ್ಲರೂ ಪುಳಕಿತರಾಗುತ್ತಿದ್ದರು. ಸಾಕ್ಷಾತ್ ವೈಕುಂಠಧಾಮದಲ್ಲಿರುವಂತೆ ಆನಂದಿಸುತ್ತಿದ್ದರು. ಸಾಂಸಾರಿಕ ವಿಷಯಗಳು ಸ್ವಲ್ಪವೂ ನೆನಪಿಗೆ ಬರುತ್ತಿರಲಿಲ್ಲ. ಅಂತಹ ಆನಂದಾನುಭೂತಿಯನ್ನು ಹೊಂದಿ ಹಬ್ಬವು ಮುಗಿದ ಮೇಲೆ ಆ ಶಿಷ್ಯರು ಹಿಂತಿರುಗಿ ಹೊರಟರು. ದಾರಿಯಲ್ಲಿ ಮಾಹುಲಿ ಸಂಗಮದಲ್ಲಿ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿಕೊಂಡರು. ನಂತರ ಅಲ್ಲಿದ್ದವರನ್ನು ವಿಚಾರಿಸಿ ಅಲ್ಲಿಂದ ಸಜ್ಜನಗಡ ಕ್ಷೇತ್ರವು ಹತ್ತಿರದಲ್ಲಿಯೇ ಇದೆ ಎಂದು ತಿಳಿದುಕೊಂಡರು. ಎಲ್ಲರೂ ಆಲೋಚಿಸುತ್ತಾ ಮತ್ತೆ ಮತ್ತೆ ಕೇಳಿದರು. ಗುರುಗಳು ಅನುಮತಿಯನ್ನು ಕೊಡುವುದಿಲ್ಲ. ಆದುದರಿಂದ ಈಗಲೇ ನಾವು ಸಜ್ಜನಗಡಕ್ಕೆ ಹೋಗಿ ಶ್ರೀ ಸಮರ್ಥರನ್ನು ನೋಡುವುದು ಶ್ರೇಯಸ್ಕರವು. ಯಾವುದಾದರೂ ಚಮತ್ಕಾರಗಳು ನಡೆದರೆ ನಾವಿನ್ನೂ ಅದೃಷ್ಟವಂತರು ಎಂದುಕೊಂಡರು. ಆಗ ಸಜ್ಜನಗಡದಲ್ಲಿ ಶ್ರೀ ಸಮರ್ಥರು, ಕಲ್ಯಾಣ್, ನಾವು ಈಗ ಮಾಹುಲಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಎಂದರು. ಕಲ್ಯಾಣನು ಸರಿ ಗುರುದೇವರೇ ಎನ್ನುತ್ತಾ ಒಂದು ಚೀಲದಲ್ಲಿ ಹುರಿಹಿಟ್ಟನ್ನು ಮತ್ತು ಕಮಂಡಲವನ್ನು ತೆಗೆದುಕೊಂಡು ಸಿದ್ಧವಾದನು. ಅವರಿಬ್ಬರೂ ಕ್ಷಣದಲ್ಲಿ ಮಾಹುಲಿ ಸಂಗಮದಲ್ಲಿ ಪ್ರತ್ಯಕ್ಷರಾದರು. ಮೌನಿಬುವಾರವರ ಶಿಷ್ಯರು ಅಲ್ಲಿಯೇ ಇದ್ದರು. ಆದರೆ ಇವರೇ ಶ್ರೀ ಸಮರ್ಥರೆಂದು ಗೊತ್ತಿಲ್ಲ. ಬಂದ ಕೂಡಲೇ ಈ ಗುರು ಶಿಷ್ಯರಿಬ್ಬರೂ ನದಿಯೊಳಗೆ ಇಳಿದು ಸ್ನಾನವನ್ನು ಮಾಡುತ್ತಾ ಗುರುಗಳು, ಕಲ್ಯಾಣ್, ನನಗೆ ತುಂಬಾ ಹಸಿವಾಗುತ್ತಿದೆ, ತಿನ್ನುವುದಕ್ಕೆ ಏನಾದರೂ ಬೇಗ ಕೊಡು, ನನ್ನ ಪ್ರಾಣವನ್ನು ನಿಲ್ಲಿಸು ಬೇಗ ಎಂದರು.
ಮೌನಿಬುವಾರವರ ಶಿಷ್ಯರು ಇದನ್ನು ನೋಡಿ, ಆಹಾ, ಏನು ಗುರು, ಏನು ಶಿಷ್ಯ, ಸ್ನಾನ ಮಾಡುತ್ತಿರುವಾಗಲೇ ಹಸಿವಂತೆ, ನೀರಿನಲ್ಲಿದ್ದುಕೊಂಡೇ ತಿನ್ನುತ್ತಾನಂತೆ ಎಂದುಕೊಳ್ಳುತ್ತಿದ್ದರು. ಆಗ ಕಲ್ಯಾಣನು ಬಂದೆ ಗುರುಗಳೇ ಎನ್ನುತ್ತಾ ಹುರಿಹಿಟ್ಟನ್ನು ತೆಗೆದುಕೊಂಡು ನೀರಿನಲ್ಲಿಳಿದನು. ಸೊಂಟದಷ್ಟು ನೀರಿನಲ್ಲಿ ಗುರುಗಳು ನಿಂತುಕೊಂಡಿದ್ದರೆ ಶಿಷ್ಯನು ಆ ಹಿಟ್ಟನ್ನು ಕೊಟ್ಟನು. ಅವರು ಅದನ್ನು ತಿನ್ನುತ್ತಾ, ಅರೆ, ಗಂಟಲು ಹಿಡಿದುಕೊಂಡಿದೆ ಎಂದರು. ಶಿಷ್ಯನು ಕಮಂಡಲವನ್ನು ಕೊಟ್ಟನು. ಆ ಶಿಷ್ಯರು ತಲೆಯ ಮೇಲೆ ಜಟೆ, ಕಾಷಾಯ ವಸ್ತ್ರಗಳು, ಚೇಷ್ಟೆಗಳು ಮಾತ್ರ ಹೀಗಿವೆಯಲ್ಲ ಎಂದುಕೊಳ್ಳುತ್ತಿದ್ದರು. ಇಷ್ಟರಲ್ಲಿ ಆ ಗುರುಗಳು, ಶಿಷ್ಯನೇ, ಸ್ವಲ್ಪ ಹಸುವಿನ ಹಾಲನ್ನು ತೆಗೆದುಕೊಂಡು ಬಾ, ಗಂಟಲು ಹಿಡಿದುಕೊಂಡು ಬಿಟ್ಟಿದೆ ಎಂದು ಗಟ್ಟಿಯಾಗಿ ಹೇಳಿದರು. ಕಲ್ಯಾಣನು ಸುತ್ತಲೂ ನೋಡಿದನು. ಎಲ್ಲಿಂದಲೋ ಒಂದು ಹಸು ವೇಗವಾಗಿ ಓಡಿಬರುತ್ತಾ ಕಾಲು ಜಾರಿ ಪಕ್ಕದಲ್ಲಿದ್ದ ದೊಡ್ಡ ಹಳ್ಳದಲ್ಲಿ ಬಿದ್ದು ಹೋಯಿತು. ಅದರ ಹಿಂದೆಯೇ ಒಬ್ಬ ಮಹಿಳೆಯು ಓಡಿ ಬಂದು ಅಳತೊಡಗಿದಳು. ಆ ಶಿಷ್ಯರೇ ಅಲ್ಲದೆ ಬಹಳ ಜನರು ಓಡೋಡಿ ಬಂದರು. ಆ ಹಸುವು ಸತ್ತು ಹೋಗಿದೆ ಎಂದು ಹೇಳಿದರು. ಆಗ ಕೆಲವರು, ಏನಮ್ಮ, ನಿಮ್ಮ ಹಸು ಸಾಧು ಪ್ರಾಣಿಯಂತೆ ಇರುವುದಿಲ್ಲ, ಅದನ್ನು ಏಕೆ ಹೊರಗೆ ಬಿಟ್ಟೆ ಎಂದು ಕೇಳಿದರು. ಆಕೆಯು, ಹೌದಪ್ಪ, ನಿಜ, ನಮ್ಮ ಯಜಮಾನರು ಅದನ್ನು ಹೊರಗೆ ಬಿಡಬೇಡವೆಂದು ಹೇಳಿ ಯಾವುದೋ ಊರಿಗೆ ಹೋದರು. ಮೂರು ದಿನಗಳು ಹಾಗೆಯೇ ಕಟ್ಟಿಹಾಕಿದ್ದೆ. ಹೇಗೋ ಈ ಹೊತ್ತು ಆ ಹಸುವೆ ಬಿಡಿಸಿಕೊಂಡು ಬಂದು ಬಿಟ್ಟಿದೆ. ಎಲ್ಲ ನನ್ನ ಕರ್ಮ. ಈಗ ಅವರು ಬಂದರೆ ಏನು ಹೇಳಬೇಕೋ, ಹಸುವು ಸತ್ತು ಹೋಯಿತೆಂದು ಅಳಬೇಕೋ ಎನ್ನುತ್ತಾ ಅಳುತ್ತಿದ್ದಳು. ಅವರೆಲ್ಲರೂ ಹಾಗೆ ನೋಡುತ್ತಿದ್ದರೆ ಕಲ್ಯಾಣನು, ಗುರುಗಳೇ, ಈಗಲೇ ಹಸುವಿನ ಹಾಲನ್ನು ತರುತ್ತೇನೆ ಇರಿ ಎಂದು ಆ ಹಳ್ಳದೊಳಗೆ ಇಳಿಯತೊಡಗಿದನು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಆಕೆಯು, ಏನು, ಹಸು ಸತ್ತು ಹೋಗಿದೆ ಎಂದು ನಾನಳುತ್ತಿದ್ದರೆ ನೀನು ಹಾಲು ಕರೆಯುತ್ತೀಯಾ ಎಂದು ನಗುವನ್ನು ತಾಳಲಾರದೆ ನಕ್ಕು ಬಿಟ್ಟಳು. ಕಲ್ಯಾಣನು ಹಸುವಿನ ಶವದ ಬಳಿಗೆ ಹೋದನು. ಅಲ್ಲಿದ್ದವರಲ್ಲಿ ಕೆಲವರು ಶ್ರೀ ಸಮರ್ಥರನ್ನು ಗುರುತಿಸಿದರು. ಇನ್ನೇನಮ್ಮ, ಶ್ರೀ ಸಮರ್ಥರ ಆಜ್ಞೆಯಲ್ಲವೇ, ನಿನ್ನ ಹಸುವೂ ಬದುಕುತ್ತದೆ ಎಂದರು. ಇವರೇ ಶಿವಾಜಿಯವರ ಗುರುವು ಎಂದು ಯಾರೋ ಹೇಳಿದರು. ಮೌನಿಬುವಾ ಶಿಷ್ಯರು ಆಶ್ಚರ್ಯಗೊಂಡರು. ಆಗ ಕಲ್ಯಾಣನು ಹಸುವಿನ ಮೇಲೆ ಕೈಯಿಟ್ಟು, ಅಮ್ಮ ಗಾಯತ್ರಿ ಮಾತೆಯೇ, ಶ್ರೀ ಸಮರ್ಥರ ಆಜ್ಞೆಯಾಗಿದೆ, ಎದ್ದು ಸ್ವಲ್ಪ ಹಾಲನ್ನು ಕೊಡು ಎಂದು ಪ್ರಾರ್ಥಿಸಿದನು.
ಕೂಡಲೇ ಆ ಹಸುವು ತನ್ನ ತೊಕ್ಕೆಯನ್ನು ಅಲ್ಲಾಡಿಸುತ್ತಾ ನಿಂತುಕೊಂಡಿತು. ಕಮಂಡಲದ ತುಂಬ ಹಾಲನ್ನು ಕರೆದುಕೊಂಡು ಬೇಗ ಬೇಗ ಹೋಗಿ ನೀರಿನಲ್ಲಿದ್ದ ಆ ಗುರುಗಳಿಗೆ ಕೊಟ್ಟನು. ಆ ಹಾಲನ್ನು ಕುಡಿದ ನಂತರ ಗುರುಗಳು ಹೊರಗೆ ಬಂದರು. ಆ ಬ್ರಾಹ್ಮಣ ಸ್ತ್ರೀಯು ಶ್ರೀ ಸಮರ್ಥರ ಪಾದಕ್ಕೆರಗಿ, ಸ್ವಾಮಿ, ಈ ಹಸುವು ಹೇಳಿದ ಮಾತು ಕೇಳುವುದಿಲ್ಲ. ಇದನ್ನು ನಮ್ಮ ಮನೆಯವರೆಗೆ ಸೇರಿಸುವಂತೆ ನಿಮ್ಮ ಶಿಷ್ಯನಿಗೆ ಹೇಳಿರಿ ಎಂದು ಬೇಡಿದರು. ಶ್ರೀ ಸಮರ್ಥರು ಆಗ ಆ ಹಸುವಿನ ಮೇಲೆ ಕೈಯಿಟ್ಟು, ಅಮ್ಮ, ನೀನು ಕಾಮಧೇನುವಿನ ಸಂತತಿಯು, ನಿನ್ನ ಯಜಮಾನನು ಸದ್ಬ್ರಾಹ್ಮಣನು. ಗಲಾಟೆಯನ್ನು ಮಾಡದೆ ಬುದ್ಧಿಯಿಂದ ಅವರ ಸೇವೆಯನ್ನು ಮಾಡು, ನಿನ್ನ ಜನ್ಮವು ಪಾವನವಾಗುತ್ತದೆ ಎಂದು ಹಿತೋಪದೇಶವನ್ನು ಮಾಡಿ, ಇನ್ನು ಮುಂದೆ ಈ ಹಸುವು ಗಲಾಟೆ ಮಾಡುವುದಿಲ್ಲ, ನಿನ್ನ ಹಿಂದೆಯೇ ಬರುತ್ತದೆ, ಹೋಗು ಎಂದು ಮಾತು ಕೊಟ್ಟರು. ಅಲ್ಲಿದ್ದವರೆಲ್ಲರೂ ಜಯಘೋಷವನ್ನು ಕೂಗಿದರು. ಮೌನಿಬುವಾ ಶಿಷ್ಯರು ಆನಂದಾಶ್ಚರ್ಯಗಳಿಂದ ತನ್ಮಯರಾದರು. ತಮ್ಮ ಕೋರಿಕೆಯು ಇಲ್ಲಿಯೇ ನೆರವೇರಿತೆಂದು, ತಾವಿನ್ನು ಸಜ್ಜನಗಡಕ್ಕೆ ಹೋಗಬೇಕಾಗಿಲ್ಲವೆಂದು ತಮ್ಮ ಮನೋಗತವನ್ನು ಶ್ರೀ ಸಮರ್ಥರಿಗೆ ತಿಳಿಸಿದರು. ಶ್ರೀ ಸಮರ್ಥರಿಗೆ ಎಲ್ಲರೂ ನಮಸ್ಕರಿಸಿದಾಗ ಅವರು, ನನ್ನ ಬಳಿ ಏನು ಚಮತ್ಕಾರವಿದೆ? ನಾನೊಬ್ಬ ಹುಚ್ಚನೆಂದು ಮೌನಿಬುವಾರವರಿಗೆ ಗೊತ್ತು, ಅದಕ್ಕೆ ನಿಮ್ಮನ್ನು ಬೇಡವೆಂದರು. ಅವರು ನಾನು ಎಂಬ ಭೇದ ನಮಗಿಲ್ಲ, ನಿಮಗಿರಬಹುದು. ಎಲ್ಲರೂ ಸಜ್ಜನಗಡಕ್ಕೆ ಬಂದು ನಾಲ್ಕು ದಿನಗಳಿದ್ದು ಹೋಗಿ ಎಂದು ಆಶೀರ್ವದಿಸಿದರು. ಗುರುವಾಜ್ಞೆಯೆಂದು ಎಲ್ಲರೂ ಸಜ್ಜನಗಡಕ್ಕೆ ಹೋಗಿ ಸತ್ಸಂಗ ಸಭೆಗಳಲ್ಲಿ ಪಾಲ್ಗೊಂಡು ಆನಂದವನ್ನು ಹೊಂದಿದರು. ನಂತರ ಅವರು ಹೊರಡುವಾಗ ಶ್ರೀ ಸಮರ್ಥರು ಮೌನಿಬುವಾರವರಿಗೆ, ನಿಮ್ಮ ನಾರಾಯಣನು ನಮಸ್ಕರಿಸಿದನೆಂದು ತಿಳಿಸಿರಿ ಎಂದು ಸಂದೇಶವನ್ನು ಕೊಟ್ಟರು. ಶಿಷ್ಯರೆಲ್ಲರೂ ಪಾಟ್ಗಾಂ ಸೇರಿ ತಮ್ಮ ಗುರುಗಳಿಗೆ ವಿವರವಾಗಿ ತಿಳಿಸಿದರು. ಆಗ ಗುರುಗಳು ಚೆನ್ನಾಗಿ ಆಯಿತಲ್ಲವೇ ದರ್ಶನ ಎಂದು ನಕ್ಕರು. ವಿದ್ಯಾಸಾಗರನೇ, ಮಹಾತ್ಮರನ್ನು ಪರೀಕ್ಷಿಸಬೇಕೆಂದುಕೊಳ್ಳುವುದು ಮಹಾಪಾಪ ಎಂದು ಶ್ರೀ ನಿತ್ಯಾನಂದರು ಹೀಗೆ ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ನಲವತ್ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಓಂ ಶಾಂತಿ ಶಾಂತಿ ಶಾಂತಿ.